ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ಮಿತ್ರರಿಗೆ ಯೋಗ ಜೀವನಕ್ಕೆ ಸ್ವಾಗತ. ಪ್ರತಿಯೊಬ್ಬರಿಗೂ ಹುಟ್ಟು ಇದೆ, ಹುಟ್ಟಿದವರಿಗೆ ಸಾವು ಇದೆ, ಹುಟ್ಟು ಸಾವಿನ ಮಧ್ಯೆ ಜೀವನವಿದೆ. ಈ ಜೀವನವನ್ನು ನಾವು ತೀರ್ಮಾನ ಮಾಡಿ ಮಾಡುತ್ತೇವೆ. ಕೆಲವರು ಭೋಗ ಜೀವನವನ್ನು ಮಾಡುತ್ತಾರೆ, ಕೆಲವರು ಯೋಗ ಜೀವನವನ್ನು ಮಾಡುತ್ತಾರೆ. ಅಂತಹ ಯೋಗ ಜೀವನ ಮಾಡಿದವರಲ್ಲಿ ರಮಣ ಮಹರ್ಷಿಗಳು ಒಬ್ಬರು. ರಮಣ ಮಹರ್ಷಿಗಳು ಹುಟ್ಟಿದ್ದು 1879ನೇ ಡಿಸೆಂಬರ್ 30ನೇ ತಾರೀಕು ತಮಿಳುನಾಡಿನ ಮಧುರೈ ಜಿಲ್ಲೆಯ ತಿರುಚುಳಿ ಎಂಬ ಚಿಕ್ಕ ಗ್ರಾಮದಲ್ಲಿ. ತಂದೆಯ ಹೆಸರು ಸುಂದರಂ ಅಯ್ಯರ್, ತಾಯಿಯ ಹೆಸರು ಅಳಗಮ್ಮಾಳ್. ಈ ದಂಪತಿಗಳ ಮೂರು ಗಂಡು ಮಕ್ಕಳಲ್ಲಿ ರಮಣ ಮಹರ್ಷಿಗಳು ಎರಡನೆಯವರು. ಇವರ ಬಾಲ್ಯದ ಹೆಸರು ವೆಂಕಟರಾಮನ್. 16 ವರ್ಷದವರೆಗೂ ವಿದ್ಯಾಭ್ಯಾಸವನ್ನು ಮುಗಿಸಿದರು ವೆಂಕಟರಾಮನ್. ತಮ್ಮ ಮನೆಗೆ ಬಂದ ಒಬ್ಬ ಅತಿಥಿಯೊಡನೆ ಯೋಗಕ್ಷೇಮ ವಿಚಾರಿಸುವಾಗ ಅವರು ಅರುಣಾಚಲದಿಂದ ಬಂದಿರುವುದಾಗಿ ತಿಳಿಸಿದರು. ರಮಣರಿಗೆ ಚಿಕ್ಕಂದಿನಿಂದಲೂ ಅರುಣಾಚಲ ಬೆಟ್ಟಕ್ಕೆ ಹೋಗಬೇಕು ಎಂಬ ಹಂಬಲವಿತ್ತು. ಒಂದು ದಿನ ಕೋಣೆಯಲ್ಲಿ ರಮಣ ಮಹರ್ಷಿಗಳು ಕುಳಿತಿರುವಾಗ ಒಂದು ರೀತಿಯ ಮರಣ ಭಯ ಅವರನ್ನು ಕಾಡಿತು. ಇದರ ಪರಿಣಾಮ ಅವರಲ್ಲಿ ಒಂದು ಪ್ರಶ್ನೆ ಮೂಡಿತು. ಚಿಂತಿಸತೊಡಗಿದರು. ತುಂಬ ದಿನಗಳ ಕಾಲ ಚಿಂತಾಕ್ರಾಂತರಾದರು. ಯಾಕೆ ನನಗೆ ಭಯ ಕಾಡಿತು, ನಾನು ಯಾರು ಎಂಬ ಪ್ರಶ್ನೆ ಮೂಡಿತು. ಪ್ರತಿ ಮನೆಯನ್ನು ಬಿಟ್ಟು ತಿರುವಣ್ಣಾಮಲೈ ಕಡೆ ಪ್ರಯಾಣ ಬೆಳೆಸಿದರು. ಅರುಣಾಚಲಕ್ಕೆ ಬಂದ ಅವರು ಅಲ್ಲಿಯೇ ಒಂದು ಗುಹೆಯಲ್ಲಿ ಧ್ಯಾನಾಸಕ್ತರಾದರು. ಎಷ್ಟೋ ದಿನಗಳು ಕಳೆದ ನಂತರ ಆ ಗುಹೆಯೊಳಗೆ ಒಬ್ಬ ಬಾಲಯೋಗಿ ಅರಪ್ರಜ್ಞಾ ಸ್ಥಿತಿಯಲ್ಲಿ ಇರುವುದು ಬಹಿರಂಗವಾಯಿತು. ಕೆಲವು ಸಾಧುಗಳು ಅವರನ್ನು ಎತ್ತಿಕೊಂಡು ಹೊರಗೆ ಬಂದರು. ಅಂದಿನಿಂದ ಜನರು ಅವರನ್ನು ಬ್ರಾಹ್ಮಣ ಸ್ವಾಮಿ ಎಂದು ಕರೆಯತೊಡಗಿದರು. ಅಷ್ಟೊತ್ತಿಗಾಗಲೇ ಅವರ ದೇಹವನ್ನು ಕ್ರಿಮಿಕೀಟಗಳು ಕಚ್ಚಿದ್ದು ಕೀವು ರಕ್ತ ಸುರಿಯುತ್ತಿತ್ತು. ಅವರಿಗೆ ದೇಹದ ಕಡೆ ಗಮನವಿರಲಿಲ್ಲ. ಅವರ ಚಿತ್ತವೆಲ್ಲವೂ ನಾನು ಯಾರು ಎಂಬುದರ ಹುಡುಕಾಟದಲ್ಲಿತ್ತು. ಮುಂದೆ ಆತ್ಮದ ಜೊತೆಗೆ ವಿಹರಿಸುತ್ತಾ ಜ್ಞಾನವನ್ನು ಪಡೆದುಕೊಳ್ಳುತ್ತಾ, ಪಡೆದ ಜ್ಞಾನವನ್ನು ಶಿಷ್ಯರಿಗೆ ಹಂಚುತ್ತಾ ಜೀವನವನ್ನು ಪರಿಪೂರ್ಣದ ಕಡೆಗೆ ಕೊಂಡೊಯ್ದರು. ತಿರುವಣ್ಣಾಮಲೆಯಲ್ಲಿ ಒಂದು ಆಶ್ರಮವನ್ನು ನಿರ್ಮಿಸಿದರು. ಬಂದ ಭಕ್ತರಿಗೆಲ್ಲ ಜ್ಞಾನ ಬೋಧನೆ ಮಾಡುತ್ತಿದ್ದರು. ದೇಹಕ್ಕೆ ಒಂದು ತುಂಡು ಬಟ್ಟೆಯನ್ನು ಮಾತ್ರ ಧರಿಸುತ್ತಿದ್ದರು. ಸರಳವಾದ ಆಹಾರವನ್ನು ಸ್ವೀಕರಿಸುತ್ತಿದ್ದರು. ವೆಂಕಟರಾಮನಾಗಿದ್ದ ಅವರು ರಮಣ ಮಹರ್ಷಿಯಾದರು. ಶ್ರೀ ರಮಣ ಮಹರ್ಷಿಗಳು 1950 ಏಪ್ರಿಲ್ 14ರಂದು ದೇಹತ್ಯಾಗ ಮಾಡಿದರು. ತಿರುವಣ್ಣಾಮಲೆಯಲ್ಲಿ ಮಹರ್ಷಿಗಳ ಆಶ್ರಮ ಮೌನ ಮತ್ತು ಶಾಂತಿಗೆ ಪ್ರತಿರೂಪವಾಗಿದೆ. ಎಲ್ಲರೂ ಒಮ್ಮೆ ಸಾಧ್ಯವಾದರೆ ಭೇಟಿ ಕೊಡೋಣ. ಇದು ಮಹರ್ಷಿಗಳ ಯೋಗ ಜೀವನವಾಗಿದೆ. ಪ್ರತಿಯೊಬ್ಬರಲ್ಲೂ ಮಹರ್ಷಿಗಳಲ್ಲಿರುವಂಥ ಶಕ್ತಿ ಇದೆ. ಎಲ್ಲರೂ ಆ ಶಕ್ತಿಯನ್ನು ಗುರುತಿಸಿ ನಾವು ಯಾರು ಎನ್ನುವುದನ್ನು ಅರಿತುಕೊಂಡಾಗ ಪ್ರಪಂಚವನ್ನು ಸುಲಭವಾಗಿ ಅರಿತುಕೊಳ್ಳಬಹುದು. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.